ಹಾ ಮತ್ತೆ ಏನ್ ಮಾಡ್ಲಿಕ್ಕೆ ಉಪ್ಪಿನಕಾಯಿ ಮಾಡ್ಲಿಕ್ಕೆ ಬಳಸ್ತಾರೆ ಮತ್ತೆ ಏನ್ ಮಾಡ್ಲಿಕ್ಕೆ ಹಾ ಮಜ್ಜಿಗೆ ಮೆಣಸು ಮಾಡ್ತಾರೆ ಅಲ್ವಾ ಎಸ್ ಮತ್ತೆ ಅದಕ್ಕೆ ಮಾಡ್ತಾರೆ ಬಜ್ಜಿ ಮಾಡ್ಲಿಕ್ಕೆ ಅಲ್ವಾ ಹಾ ಇಂಥದ್ದೇ ಒಂದು ಯಾವ್ದಕ್ಕೆಲ್ಲ ಉಪಯೋಗಿಸ್ತಾರೆ ನೋಡುವ ಅಲ್ವಾ ಮೆಣಸಿನಕಾಯಿ ಇದ್ರೆ ಏನಾಗ್ತದೆ ನಮ್ಮ ಊಟ ತುಂಬಾ ರುಚಿ ಆಗ್ತದಲ್ವಾ ಕೆಲವರಿಗೆ ಮೆಣಸಿನಕಾಯಿ ಇಲ್ಲದಿದ್ರೆ ಊಟ ಮಾಡ್ಲಿಕ್ಕೆ ಆಗುದಿಲ್ಲ ಮೆಣಸಿನಕಾಯಿ ಜಗ್ಗದೆ ಊಟ ಮಾಡುದು ಕೆಲವರು ಅಲ್ವಾ ಅಂತದೊಂದು ಅಭಿನಯ ಗೀತೆ ಆಗ್ಬೋದಾ ಆಯ್ತು ರೆಡಿ हेलो हाय मेंसिंग कै हाय हाय मेंसिंग कै हाय हाय मेंसिंग कै हेलो हाय मेंसिंग कै हेलो हाय मेंसिंग कै उप्पी के बेगू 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 मेंसिंग कै बच्चे के बेगू मेंसिंग कै बच्चे के बेगू मेंसिंग कै बच्चे के

ಥ್ಯಾಂಕ್ ಯು ಟೀಚರ್ ವೆಲ್ಕಮ್ ಮೈ ಡಿಯರ್ ಲವ್ಲಿ ಚಿಲ್ಲ